Hello friends, welcome to Appu Akash vlogs channel. Friends, ಇವತ್ತು ಹಳಸಿನಹಣ್ಣು ತಂದಿದ್ದು, ಹಾಗೆ ಹಳಸಿನಹಣ್ಣನ್ನ ಕಟ್ ಮಾಡ್ತಾ ಇದ್ದೀವಿ. ಏನಪ್ಪ ಈ ಹಳಸಿನಹಣ್ಣಲ್ಲಿ ಅದ್ಭುತ ಅಂದರೆ, ಜಗತ್ತು ಎಷ್ಟು ವಿಸ್ಮಯ, ಯಾವ ಥರ ಬದಲಾವಣೆ ಆಗ್ತೈತೆ, ಈ ನಮ್ಮ ಪರಿಸರದಲ್ಲಿ ಯಾವ ಥರ ಅಂದರೆ ಯಾವ ಥರ ನಮ್ಮ ಪರಿಸರದಲ್ಲಿ, ನಮ್ಮ ಮರಗಿಡಗಳಲ್ಲಿ, ನಾವು ತಿನ್ನೋ ಆಹಾರದಲ್ಲಿ ಯಾವ ಥರ ಬದಲಾವಣೆ ಆಗ್ತೈತೆ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ನೋಡಿ ನೋಡಿ ನನ್ನ ಮಗ ಹಳಸಿನಹಣ್ಣು ಕಟ್ ಮಾಡ್ತಾ ಇದ್ದಾನೆ. ಹಾಗೆ ನಾನೊಂದು ಹಳಸಿನಹಣ್ಣು ತಗೊಂಡೆ ತಿನ್ನೋಣ ಅಂದ್ಬಿಟ್ಟು. ಆ ಹಳಸಿನಹಣ್ಣು ತಿಂದ ಮೇಲೆ ಬೀಜ ಇರುತ್ತಲ್ಲ, ಆ ಬೀಜ ನೋಡಿ ಯಾವ ಥರ ಐತೆ ನೋಡಿ. ಅದು ಬಂದ್ಬಿಟ್ಟು ನೋಡಿ, ಇದು ಮೊಳಕೆ, ಇದು ಮೇಲ್ಗಡೆ ಸಿಪ್ಪೆ ಅದು. ಇವಾಗ ನನ್ನ ಮಗ ತೆಗಿತಾನೆ ಅದನ್ನು, ಸ್ವಲ್ಪ ತೆಗಿಯಪ್ಪ ಅದು. ನೋಡಿ, ಇವಾಗ ಇದು ವೈಟ್ಗಿರೋದು ನಾನೀಗ ತೋರಿಸ್ತಿದ್ದೀನಿ ನೋಡಿ. ನೋಡಿ, ಇದು ಮೊಳಕೆ ಆಯಿತಾ. ಆ ಬೀಜದಲ್ಲಿ ಹಣ್ಣಿರುವಾಗಲೇ ಬೀಜದಲ್ಲಿ ಮೊಳಕೆ ಬಂದೈತೆ. ಅದು ಮೇಲ್ಗಡೆ ನೋಡಿ, ಆ ಮೇಲ್ಗಡೆ ಕಾಣಿಸ್ತಾ ಇರೋದು ಬೇರು. ನಾವು ಹಣ್ಣು ತಿನ್ನುವಾಗಲೇ ಅದಿನ್ನೂ ಏನಂತಾರೆ, ಅದು ಹಣ್ಣು ಹಳಸಿನ ಹಣ್ಣು ಒಳಗಡೆ ಇರುವಂಥ ಬೀಜ ಮೊಳಕೆ ಬಿಟ್ಟು ಬೇರನ್ನು ಬಿಟ್ಟೈತೆ ನೋಡಿ, ಯಾವ ಥರ ಐತೆ ಇದು, ಯಾವ ಥರ ಜಗತ್ತು ಯಾವ ಥರ ಬೆಳವಣಿಗೆ ಆಗ್ತೈತೆ, ಯಾವ ಥರ ಪರಿಸರದಲ್ಲಿ ಯಾವ ಥರ ಬದಲಾವಣೆ ಆಗ್ತೈತೆ ಅನ್ನೋದನ್ನು ನೀವೇ ಕಣ್ಣಾರೆ ನೋಡಿ ಫ್ರೆಂಡ್ಸ್. ಇದು ಮೊಳಕೆ ಮತ್ತು ಇದು ಬಂದ್ಬಿಟ್ಟು ಬೇರು. ಬೇರು ನೋಡಿ ಎಷ್ಟು ಉದ್ದ ಐತೆ ನೋಡಿ, ಬೇರು ಎಷ್ಟು ಉದ್ದ ಐತೆ. ಬೀಜದಲ್ಲಿ ಹಣ್ಣಿರುವಾಗಲೇ ಬೇರು ಬಿಟ್ಟು ಮತ್ತೆ ಮೊಳಕೆನೂ ಬಿಟ್ಟೈತೆ. ಅಟ್ಲೀಸ್ಟ್ ಮೊಳಕೆ ಬಿಟ್ಟಿರೋದಂತೂ ನೋಡಿದ್ವಿ, ಆದರೆ ಬೇರಿರೋದಂತೂ ನಾವು ಎಲ್ಲೂ ನೋಡಿಲ್ಲ. ಇದು ಹಣ್ಣೊಳಗಡೆ ಇರಬೇಕಾದ್ರೇ ಮೊಳಕೆ ಮತ್ತು ಬೇರು ಎರಡೂ ಐತೆ. ನೋಡಿ, ನಾವು ನನ್ನ ಮಗ ಇದು ಹಳಸಿನ ಹಣ್ಣನ್ನ ಕಟ್ ಮಾಡ್ತಾ ಇದ್ದಾನೆ.
ಇಲ್ಲ, ನೀನ್ ಹಿಡಿಲಿಲ್ಲ ಕಣೋ.
ಅವನು ಅವನನ್ನೇ ನಾನು ಕ್ಯಾಮ್ರಾ ಮುಖಾಂತರ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಾ ಇದ್ದಾಳೆ ಅಂದ್ಬಿಟ್ಟು, ಅಂದರೆ ಕ್ಯಾಮ್ರಾನೇ ಕೈಯಿಂದ ಕಿತ್ಕೊಂಡ, ಅದಕ್ಕೆ ನಾನು ಅಷ್ಟು ಜೋರಾಗಿ ಅರ್ಚಿದ್ದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರೆಯಬೇಡಿ. Thank you.